ಆಗಸ್ಟ್ ಒಂಬತ್ತು ಸಿದ್ದು ಸುನಾಮಿ, ಕಮಲದಳಕ್ಕೆ ಡವಡವ ಶುರು. ಸಿಎಂ ಸಿದ್ದು ಅಸಲಿ ಪ್ಲಾನ್ ಏನು? ಆಗಸ್ಟ್ ಒಂಬತ್ತರಂದು ಮೈಸೂರಲ್ಲಿ ಸಿದ್ದು ಸುನಾಮಿ ಏಳುತ್ತಾ ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದು ಪಾದಯಾತ್ರೆ ಮಾಡ್ತಿರೋ ಕಮಲದಳ ಪಟಾಲಂಗೆ ಸಿದ್ದು ಸುನಾಮಿ ಮುಟ್ಟಿ ನೋಡಿಕೊಳ್ಳುವ ಉತ್ತರ ಕೊಡುತ್ತಾ. ಆಗಸ್ಟ್ ಒಂಬತ್ತರ ಸಿದ್ದು ಬೃಹತ್ ಶಕ್ತಿ ಪ್ರದರ್ಶನದಿಂದ ಕಮಲದಳಕ್ಕೆ ಡವಡವ ಶುರುವಾಯ್ತಾ. ಸಿಎಂ Siddaramaiah ನವರ ಶಕ್ತಿ ಪ್ರದರ್ಶನದ ಅಸಲಿ ಪ್ಲಾನ್ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಹಗರಣ ಹಾಗೂ ವಾಲ್ಮೀಕಿ ಹಗರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೆದುಕೊಳ್ತಿದೆ. ಸಿಎಂ Siddaramaiah ನವರ ರಾಜೀನಾಮೆಗೆ ಆಗ್ರಹಿಸಿ ಜೆಡಿಎಸ್ ಮತ್ತು bjp ಒಟ್ಟಾಗಿ ಪಾದಯಾತ್ರೆಯನ್ನು ನಡೆಸುತ್ತಿವೆ. ಬೆಂಗಳೂರಿಂದ ಆರಂಭಗೊಂಡ ಪಾದಯಾತ್ರೆ ಮಂಡ್ಯ ತಲುಪಿದೆ. ಈ ನಡುವೆ ಶುಕ್ರವಾರ cm siddaramaiah ಅವರಿಗೆ ಬೆಂಬಲವಾಗಿ ಮೈಸೂರಲ್ಲಿ ಬೃಹತ್ janandolana ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಆ ಮೂಲಕ ಸಿಎಂ Siddaramaiah ನವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಈ ಶಕ್ತಿ ಪ್ರದರ್ಶನ ಕಮಲದಳ ಪಕ್ಷಗಳ ಜಂಗ ಬಲವೇ ಉಡುಗಿ ಹೋಗುವಂತೆ ಮಾಡ್ತಿದೆ. ನಿಮ್ಗೆ ಗೊತ್ತಿರಲಿ, ಮೂಡ ಹಗರಣವನ್ನ ಮುಂದಿಟ್ಟುಕೊಂಡು cm siddaramaiah ವಿರುದ್ಧ ಜನಾಭಿಪ್ರಾಯ ರೂಪಿಸಲು ದೋಸ್ತಿಗಳು ಮುಂದಾಗಿದ್ದಾರೆ. ಹೀಗಾಗಿ ಪಾದಯಾತ್ರೆಯ ಮೂಲಕ siddaramaiah ರಾಜೀನಾಮೆ ಬೇಡಿಕೆ ಮುಂದಿಟ್ಟಿದ್ದಾರೆ. ಶನಿವಾರ ಮೂಡ ಕಚೇರಿಯ ಮುಂದೆ bjp ಮತ್ತು ಜೆಡಿಎಸ್ ಹೋರಾಟವನ್ನ ಹಮ್ಮಿಕೊಂಡಿವೆ. ಆದ್ರೆ ಇದೀಗ ಅದಕ್ಕೆ ಕೌಂಟರ್ ಆಗಿ ಮೈಸೂರಲ್ಲಿ ಬೃಹತ್ janandolana ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಸಭೆಯನ್ನ ನೇರವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳುತ್ತಿಲ್ಲ, ಬದಲಾಗಿ ವಿವಿಧ ಸಂಘಟನೆಗಳು ಹಾಗೂ ವ್ಯಕ್ತಿಗಳು ಇದನ್ನ ಲೀಡ್ ಮಾಡುತ್ತಿದ್ದಾರೆ. ಆ ಮೂಲಕ siddaramaiah ಆಂತರಿಕ ಶತ್ರುಗಳಿಗೂ ಹಾಗೂ ಬಹಿರಂಗ ಶತ್ರುಗಳಿಗೂ ಒಂದೇ ಸಂದೇಶವನ್ನ ನೀಡಲು ಹೊರಟಿದ್ದಾರೆ. ದಿವಂಗತ ಡಿ ದೇವರಾಜು ಅರಸು ಅವರಿಗೆ ಯಾವ ರೀತಿಯಲ್ಲಿ ಕಿರುಕುಳ ನೀಡಿ ಅದೇ ರೀತಿಯಲ್ಲಿ siddaramaiah ಅವರಿಗೂ ಕಿರುಕುಳ ನೀಡಲು ಪ್ರಯತ್ನಿಸಲಾಗುತ್ತಿದೆ. ಈ ಶಕ್ತಿಗಳನ್ನ ಬಗ್ಗು ಬಡಿಯೋಣ ಅಂತೇಳಿ ಕರೆ ನೀಡಲಾಗಿದೆ. ಅಲ್ಲದೆ ರಾಜ್ಯಪಾಲರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡೋಣ, ಪ್ರಜಾಪ್ರಭುತ್ವವಾದಿ ವಿರೋಧಿ ಚಟುವಟಿಕೆಗಳನ್ನ ಅಂತ್ಯಗೊಳಿಸೋಣ ಅಂತೇಳಿ ಪೋಸ್ಟರ್ನಲ್ಲಿ ಕರೆ ನೀಡಲಾಗಿದೆ. ಇನ್ನ ಈ ಕಾರ್ಯಕ್ರಮದ ಪೋಸ್ಟರ್ ರಿಲೀಸ್ ಮಾಡಿದ್ದು, ಆ ಪೋಸ್ಟರ್ ನಲ್ಲಿ cm siddaramaiah ಮಾತ್ರವೇ ಇದ್ದಾರೆ. ಇದು ಸಿದ್ದು ವಿರೋಧಿಗಳಿಗೆ ಖಡಕ್ ಶಾಕ್ ಅನ್ನ ಕೊಟ್ಟಿದೆ. ಆಗಸ್ಟ್ ಒಂಬತ್ತರಂದು ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ಈ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಕಾಂಗ್ರೆಸ್ನ ಬಹುತೇಕ ಎಲ್ಲಾ ನಾಯಕರು ಈ ಸಮಾವೇಶದಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಆ ಮೂಲಕ siddaramaiah ವಿರೋಧಿ ಪಾಳೆಯಕ್ಕೆ ಎಚ್ಚರಿಕೆಯ ಸಂದೇಶವನ್ನ ನೀಡಲಾಗಿದೆ. ಇನ್ನ ಶುಕ್ರವಾರ ನಡೆಯುವ ಈ ಬೃಹತ್ ಸಮಾವೇಶದಲ್ಲಿ bjp ಅವಧಿಯಲ್ಲಿ ನಡೆದ ಹಗರಣಗಳ ಬಗ್ಗೆ cm siddaramaiah ಮಾತನಾಡಲಿದ್ದಾರೆ. ಇದೇ ವಿಚಾರವಾಗಿ ಮಾತನಾಡಲು ಬುಧವಾರ ಮೈಸೂರಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ರು. ಆದ್ರೆ ಅದು ರದ್ದಾಗಿತ್ತು. ಬದಲಾಗಿ ಶುಕ್ರವಾರ ನಡೆಯುವ ಸಮಾವೇಶದಲ್ಲಿ ಈ ಕುರಿತಾಗಿ cm siddaramaiah ಮಾತನಾಡಲಿದ್ದಾರೆ. ಅದೇನೇ ಇರ್ಲಿ, ಮೂಡ ಅಕ್ರಮ ಅನ್ನೋ ಒಂದು ಸುಳ್ಳನ್ನ ಸತ್ಯ ಮಾಡಲು ಕಮಲದಳ ಪಕ್ಷಗಳು ಹರಸಾಹಸ ಪಡ್ತೇವೆ. ನಿಷ್ಕಳಂಕ Siddaramaiah ನವರನ್ನ ಸೋಲಿಸಲೇಬೇಕು ಅಂದ್ರೆ ಅವರ ಮೇಲೆ ಕಪ್ಪು ಚುಕ್ಕಿಯನ್ನ ಇಡಲೇಬೇಕು ಅಂತೇಳಿ ವಿಪಕ್ಷಗಳು ಕಂಕಣ ತೊಟ್ಟಂತಿದೆ. ಆದ್ರೆ ಈ ಹೋರಾಟದಲ್ಲಿ ಕೊನೆಗೂ ಸತ್ಯಕ್ಕೆ ಜಯ ಸಿಗುತ್ತೆ ಅಂತೇಳಿ siddaramaiah ಹೇಳ್ತಿದ್ದಾರೆ.
ಇತ್ತ ರಾಜ್ಯಪಾಲರು ಕೂಡ ಸಿದ್ದು ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ಮೀನಾಮೇಷ ಎಣಿಸುತ್ತಿರೋದಕ್ಕೂ ಇದೇ ಕಾರಣ. ಮೂಡ ಪ್ರಕರಣದಲ್ಲಿ siddaramaiah ಮೇಲೆ ಯಾವುದೇ ಗುರುತರ ಆರೋಪ ಇಲ್ಲ. ಇಂಥ ಟೈಮಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಅದು ಕೋರ್ಟ್ನಲ್ಲಿರುತ್ತಾದ್ರೆ ರಾಜ್ಯಪಾಲರು ಮುಖಭಂಗ ಎದುರಿಸಬೇಕಾಗುತ್ತೆ. bjp ಇಮೇಜ್ಗೂ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ. ಹೀಗಾಗಿ ರಾಜ್ಯಪಾಲರು ಕೂಡ ಕಾದು ನೋಡುವ ತಂತ್ರದ ಮೊರೆ ಹೋಗಿದ್ದಾರೆ. ಇತ್ತ cm siddaramaiah ಮೈಸೂರಲ್ಲಿ ಆಗಸ್ಟ್ ಒಂಬತ್ತರಂದು ಬೃಹತ್ ಸಮಾವೇಶದಲ್ಲಿ ಕಮಲದಳ ಪಕ್ಷಗಳ ಬಂಡವಾಳವನ್ನ ಎಳೆ ಎಳೆಯಾಗಿ ಬಿಚ್ಚಿಡಲಿದ್ದು, bjp ಜೆಡಿಎಸ್ ಪಾದಯಾತ್ರೆ ಹೊಳೆಯಲ್ಲಿ ತೊಳೆದ ಹುಣಸೆ ಹಣ್ಣಿನಂತಾಗೋದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hallo kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.